ವಿಡಿಯೋ ಮಾಡ್ಕೊಂಡು ಏನು ತಲೆ ಕೆಡ್ಸ್ಕೊಂಡಿಲ್ಲ, ಮಾಡ್ಕೊಳ್ರಿ. ನಾನು ಅವೆಲ್ಲ ತಲೆ ಕೆಡ್ಸ್ಕೊಂಡಿಲ್ಲ. ವಿಡಿಯೋ ಮಾಡ್ತಿದ್ದೀರಾ?
ಅಲ್ಲ.
ಗಾಡಿನೇ ಕೊಡಲ್ಲ ನಾನು.
ನಗರಸಭೆ ಹೇಳ್ಬೇಕು.
ಹಾಂ, ಹೇಳ್ರಿ, ಹೋಗ್ರಿ, ಹೇಳ್ರಿ. ನಾನು ಗಾಡಿನೇ ಕೊಡಲ್ಲ. ವಿಡಿಯೋ ಮಾಡ್ತಾರೆ ಅಂದ್ರೆ ಗಾಡಿ ಕೊಡಲ್ಲ, ಹೋಗ್ರಿ. ನಿಮ್ದು ಹೇಳ್ರಿ. ಅಲ್ಲ, ಎಲ್ಲಿ ಬರ್ತೈತೆ ಅಲ್ಲಿ ಸ್ಲಿಪ್ಪು?
ಸಿಪ್ಪೆ ಬರ್ತಿಲ್ಲ ಗಾಡಿಯಾಗೆ ಸಿಪ್ಪು.
ಇವಾಗ ಗಾಡಿ ಹಾಕಿದ್ದೀವಿ ಅಂತ ಸ್ಲಿಪ್ ಕೊಡೋಣ, ನಾವು ಹೋಗ್ತೀವಿ, ಸಾಯಂಕಾಲ ಎತ್ಕೊಂಡು ಹೋಗ್ತೀವಿ ಗಾಡಿ.
ನಿನ್ನ ನಂಬರ್ ಹೇಳಪ್ಪ.
ನಾ ಹೇಳಿದ್ನಲ್ಲ.
ಏನು ಹೇಳಿ?
0550.
ಬರ್ತೈತೆ ಅಲ್ಲಿ, ನಿನ್ ಕಣ್ ಮುಂದೆ ತರ್ತೈತಿ.
ನಾನೇನ್ ಮಾಡ್ಲಿ ಬರ್.
ಜೀರೋ.
ಕರೆಕ್ಟ್ ಆಗೈತೆ.
ಬಿಡಿಯವ್ರೆ.
ಟಿಕೆಟ್ ಇಲ್ಲ ಅಂತ ಬರ್ತೈತೆ.
ಸ್ಲಿಪ್ಪಲ್ಲಿ ನಾನು ಕೊಟ್ಟು ತಗೊಂಡಲ್ಲಿ.
ಅಣ್ಣ, ನಾನು ತಗೊಂಡೇ ಇಲ್ಲ, ನಾನು ಗಾಡಿ ಇವಾಗ ಹಾಕಿದ್ದೀನಿ.
ಸ್ಲಿಪ್ ಕೊಡ.
ನೀನು ಎಂಟ್ರಿನ
ಹಾ, ಎಂಟ್ರಿ.
ಎಂಟ್ರಿ.
ಅದನ್ನ ಹೇಳ್ಬೇಕು ಮತ್ತೆ.
ಎಂಟ್ರಿನೇ.
ಅದೇನು ಎಂಟ್ರಿ?
ನಾವಿಬ್ರು ಎಂಟ್ರಿ ಅಂತ ಹೇಳ್ತಾ ಇದ್ದೀವಿ.
ನಮ್ಗೆ ಕೊಡಿ
10 ಸಲ ಹೇಳಿದ್ರು ಅವರು ಎಂಟ್ರಿ ಎಂಟ್ರಿ ಅಂತ. ಅಣ್ಣ, ನಾನೇ ಇದ್ದೀನಿ ಇಲ್ಲಿ.
ಅದು ಸರಿ.
ವಾಪಸ್, ಹ್ಞೂ, ವಾಪಸ್ ವಾಪಸ್
ಕೊಡ್ಕೊಡ ಹೇಳಿ ನೀನು.
ಗಾಡಿ ಬಸ್ಸಲ್ಲಿ ಐತೆ, ಅರ್ಜೆಂಟ್ ಅಂತ ಫೋನ್ ಮಾಡ್ತಾವ್ರೆ.
ಎಂಟ್ರಿ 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 ಅಂತ.
ಹ್ಞೂ ಸರಿ, ನೀನು ಎಂಟ್ರಿ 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 ಹೇಳ್ರಿ.
0.
ಆಯ್ತು ಆಯ್ತು.
ಇದು ಎಂಟ್ರಿನೇ ನಮ್ದು.
ಹ್ಞೂ, ಆಯ್ತು, ಹೇಳ್ರಿ.
ನಂಬರೆಲ್ಲ.
ಹ್ಞೂ.
0.
ಜೀರೋ.
ಅದು ಕ್ಯಾನ್ಸಲ್ ಮಾಡು.
ಕ್ಯಾನ್ಸಲ್ ಮಾಡೋ ಹೇಳು. ಜೀರೋ ಹೊತ್ತಪ್ಪ.
ಹಾಂ.
ತಗೊಳ್ರಿ ರೇ.
ಕ್ಯಾನ್ಸಲ್ ಮಾಡು.
ಏನು?
ಕ್ಯಾನ್ಸಲ್ ಮಾಡೋಣ, ನೀನು ಮತ್ತೆ ಮಾತಾಡಂತೆ.
ಕ್ಯಾನ್ಸಲ್ ಮಾಡಿ ಅದು ಹಾಕ್ರಿ. ಎಷ್ಟೊತ್ತಾಯ್ತು ನೋಡಿ ಇವಾಗ, ಎಷ್ಟೊತ್ತಾಯ್ತು?
ಎಷ್ಟೊತ್ತಾಯ್ತು? ಏನು
ಹಾಕಣ.
ಏನು ಅಂತ?
ಏ, ಹಾಕ್ರಿ.
ನೀವು ಏನ್ರಿ ಹಿಂಗೆ ಮಾತಾಡ್ತೀರಾ? ನಿದ್ದೆ ಕಟ್ಕೊಂಡು ಸಾಯ್ತಾರೆ ನಾನು, ನಿಮ್ದಲ್ಲ. ಮೇಡಮ್, ವಿಡಿಯೋ ಮಾಡ್ತಿದ್ದೀರಾ?
ಹಾಕಪ್ಪ ಈಗ.
ಆಯ್ತು, ಹಾಕಣ.
ಮೇಡಮ್, ವಿಡಿಯೋ ಮಾಡ್ಕೊಂಡು ಏನು ತಲೆ ಕೆಡ್ಸ್ಕೊಂಡಿಲ್ಲ, ಮಾಡ್ಕೊಳ್ರಿ. ನಾನು ಅವೆಲ್ಲ ತಲೆ ಕೆಡ್ಸ್ಕೊಂಡಿಲ್ಲ. ವಿಡಿಯೋ ಮಾಡ್ತಿದ್ದೀರಾ?
ಅಲ್ಲ, ನಗರಸಭೆ ಹೇಳ್ಬೇಕು.
ಗಾಡಿನೇ ಕೊಡಲ್ಲ ನಾನು. ಸೀರಿಯಸ್ ಆಗಿ. ಹಾಂ, ಹೇಳ್ರಿ, ಹೋಗ್ರಿ, ಹೇಳ್ರಿ. ನಾನು ಗಾಡಿನೇ ಕೊಡಲ್ಲ. ವಿಡಿಯೋ ಮಾಡ್ತಾರೆ ಅಂದ್ರೆ ಗಾಡಿ ಕೊಡಲ್ಲ, ಹೋಗ್ರಿ. ನಿಮ್ದು ಹೇಳ್ರಿ.